ಬಸವನ ಬಾಗೇವಾಡಿ ಪಟ್ಟಣದ ಬಸವೇಶ್ವರ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಮೈದಾನದಲ್ಲಿ ತಾಲೂಕಾ ಆಡಳಿತದಿಂದ 79ನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸಲಾಯಿತು. ಸ್ವಾತಂತ್ರ್ಯೋತ್ಸವ ಸಮಾರಂಭದಲ್ಲಿ ಧ್ವಜಾರೋಹಣ ನೆರವೇರಿಸಿ ಮಾತನಾಡಿದ ತಹಸೀಲ್ದಾರ್ ವೈ.ಎಸ್. ಸೋಮನಕಟ್ಟಿಯವರು, ದೇಶದ ಸ್ವಾತಂತ್ರ್ಯಕ್ಕಾಗಿ ಅನೇಕ ಮಹನೀಯರು ತಮ್ಮ ತ್ಯಾಗ ಬಲಿದಾನ ಮಾಡಿದ್ದಾರೆ. ಅನೇಕ ಹೋರಾಟ ಫಲವಾಗಿ ದೇಶ ಸ್ವಾತಂತ್ರ್ಯವನ್ನು ಹೊಂದಿದೆ. ಡಾಕ್ಟರ್ ಅಂಬೇಡ್ಕರ್ ಎಲ್ಲ ಜನಾಂಗಕ್ಕೂ ಸಮಾನತೆಯ ಸಂವಿಧಾನ ನೀಡಿದ್ದಾರೆಂದರು. ಯುವ ಜನಾಂಗವು ಮೊಬೈಲ್ ದಾಸರಾಗುವ ಜೊತೆಗೆ ದುಶ್ಚಟಗಳಿಗೆ ದಾಸರಾಗುತ್ತಿರುವುದು ವಿಷಾದಕರ. ಈ ಮೂಲಕ ಅವರು ತಮ್ಮ ಜೀವನ ನಾಶ ಮಾಡಿಕೊಳ್ಳುತ್ತಿದ್ದಾರೆ. ಯುವ ಜನಾಂಗದಲ್ಲಿ ದೇಶಪ್ರೇಮ ಬೆಳೆಯುವಂತ ಶಿಕ್ಷಕರು, ಅಧಿಕಾರಿಗಳು ಗಮನ ಹರಿಸುವಂತಾಗಬೇಕು. ದೇಶಪ್ರೇಮ ಬೆಳೆದರೆ ದೇಶವು ಇನ್ನಷ್ಟು ಪ್ರಗತಿಯಾಗಲು ಸಾಧ್ಯವೆಂದರು. ಅಧ್ಯಕ್ಷತೆ ವಹಿಸಿದ್ದ ಪುರಸಭೆ ಅಧ್ಯಕ್ಷ ಜಗದೇವಿ ಮುತ್ತಪ್ಪ ಗುಂಡಾಳಿಯವರು ಕೂಡ ಮಾತನಾಡಿದರು. ಸಮಾರಂಭದಲ್ಲಿ ಪಟ್ಟಣದ ವಿವಿಧ ಪ್ರಾಥಮಿಕ ಶಾಲೆ ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು. ಬಿಎಂಇಎಸ್ ಶಾಲೆಯ ವಿದ್ಯಾರ್ಥಿಗಳು ಪ್ರದರ್ಶಿಸಿದ ಪುಲ್ವಾಮಾ ದಾಳಿ, ಸಿಂಧೂರ ಆಪರೇಷನ್ ಕಾರ್ಯಕ್ರಮವು ಗಮನ ಸೆಳೆಯಿತು. ಇದೇ ವೇಳೆ ಪ್ರತಿಭಾನ್ವಿತ ವಿದ್ಯಾರ್ಥಿಗಳನ್ನು, ಗಣ್ಯರನ್ನು ಹಾಗೂ ಡಿವೈಎಸ್ಪಿ ಬಲ್ಲಪ್ಪ ನಂದಗಾವಿ, ಪತ್ರಕರ್ತರಾದ ಪ್ರಕಾಶ್ ಬೆಣ್ಣೂರು, ಮಂಜು ಕಲಾಲ್, ಮಾಜಿ ಸೈನಿಕರನ್ನು ತಾಲೂಕಾ ಆಡಳಿತದಿಂದ ಸನ್ಮಾನಿಸಲಾಯಿತು. ಪೊಲೀಸ್ ಇಲಾಖೆ, ಗೃಹ ರಕ್ಷಕ ದಳ, ಭಾರತ ಸೇವಾ ದಳ, ಸ್ಕೌಟ್ ಅಂಡ್ ಗೈಡ್ಸ್ ವಿದ್ಯಾರ್ಥಿಗಳಿಂದ ಪಥಸಂಚಲನ ನಡೆಯಿತು. ವೇದಿಕೆ ಮೇಲೆ ಡಿವೈಎಸ್ಪಿ ಬಲ್ಲಪ್ಪ ನಂದಗಾವಿ, ಗುರು ಶಾಂತಗೌಡ್ ದಾಶಾಳ್, ಇಒ ಪ್ರಕಾಶ್ ದೇಸಾಯಿ, ವಸಂತ್ ರಾಠೋಡ್, ವಿಎಸ್ ಕಲಾದಗಿ, ಮಂಜುಳಾ ಹಿರೇಮನಿ ಉಪಸ್ಥಿತರಿದ್ದರು. ಇದೇ ಸಮಯದಲ್ಲಿ ಹಲವಾರು ಸರ್ಕಾರಿ ಅಧಿಕಾರಿಗಳು, ಊರಿನ ಮುಖಂಡರು, ಯುವಕರು, ಶಾಲೆಯ ಮಕ್ಕಳು ಭಾಗವಹಿಸಿದ್ದರು.
ಅತ್ಯಂತ ಶಿಸ್ತಿನಿಂದ ಬರ್ತಾ ಇದ್ದಾರೆ ಹೋಮ್ ಗಾರ್ಡ್ ಸಿಬ್ಬಂದಿಯವರು. ಸ್ಥಳೀಯ ಬಾಲಕಿಯರ ಹೆಣ್ಣು ಮಕ್ಕಳ ಶಾಲೆ ಈ ಮಕ್ಕಳು ಕೂಡ ಶಿಸ್ತಾಗಿ ಭಾರತ್ ಸೇವಾದಳದ ಯೂನಿಫಾರ್ಮ್ನೊಂದಿಗೆ ಆಗಮಿಸಿದ್ದಾರೆ. ಹಾಗೆ ಶ್ರೀ ಬಸವ ತತ್ವ ಹಿರಿಯ ಪ್ರಾಥಮಿಕ ಶಾಲೆಯ ತಂಡದವರು ಕೂಡ.
ಗಳಿಸುವ ನಿಟ್ಟಿನಲ್ಲಿ ನಾವೆಲ್ಲರೂ ಕಾರ್ಯತತ್ಪರರಾಗಬೇಕಾದಂತ ಅವಶ್ಯಕತೆ ಇದೆ. ಯಾಕೆ ಅಂತಂದ್ರೆ ಈಗ ಈ ಒಂದು ಮೊಬೈಲ್ ಯುಗ, ಮೊಬೈಲ್ ಹುಚ್ಚು, ರೀಲ್ಸ್ ಹುಚ್ಚು, ಇವೆಲ್ಲ ಹುಚ್ಚಿನಲ್ಲಿ ನಮ್ಮ ಯುವಕರು, ವಿದ್ಯಾರ್ಥಿ ಮಿತ್ರರು ದುಶ್ಚಟಗಳಿಗೆ, ಆಮೇಲೆ ಮೊಬೈಲ್ ನೋಡುವಂತ ಒಂದು ಚಟಗಳಿಗೆ ಬಲಿಯಾಗಿ ತಮ್ಮ ಜೀವನವನ್ನೇ ನಾಶ ಮಾಡಿಕೊಳ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ನಮ್ಮೆಲ್ಲ ಶಿಕ್ಷಕ ಬಳಗ, ನಮ್ಮೆಲ್ಲ ತಾಲೂಕಾ ಮಟ್ಟದ ಅಧಿಕಾರಿಗಳು ಆ ನಿಟ್ಟಿನಲ್ಲಿ ಆ ವಿದ್ಯಾರ್ಥಿಗಳ ಒಂದು ದೇಶ ಪ್ರೇಮವನ್ನು ಅವರಲ್ಲಿ ಹೆಚ್ಚು ಮಾಡುವಂತ ನಿಟ್ಟಿನಲ್ಲಿ ನಾವು ಕೆಲಸ ಮಾಡಿದೀವಿ ಅಂತಂದ್ರ ನಮ್ಮ ದೇಶ ಇನ್ನೂ ಪ್ರಗತಿಯನ್ನು ಸಾಧಿಸ್ತದ. ಅದರ ಜೊತೆಗೆ ಕರ್ನಾಟಕ ಸರ್ಕಾರವು ಕೂಡ ಪಂಚ ಗ್ಯಾರಂಟಿ ಯೋಜನೆಗಳ ಮೂಲಕ ಹಾಗೂ ಇನ್ನೂ ಹಲವಾರು ಯೋಜನೆಗಳ ಮೂಲಕ ಈ ರಾಜ್ಯದಲ್ಲಿರ್ತಕ್ಕಂಥ ಬಡತನವನ್ನು ಹೋಗಲಾಡಿಸಲಿಕ್ಕೆ, ಜನರ ಜೀವನ ಮಟ್ಟವನ್ನು ಸುಧಾರಣೆ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದೆ. ಅದರ ಜೊತೆಗೆ ಸಾಕಷ್ಟು ಇಲಾಖೆಗಳಲ್ಲಿ ಸಾಕಷ್ಟು ಯೋಜನೆಗಳನ್ನು ಹಾಕಿಕೊಂಡಿದೆ. ಫಾರ್ ಎಕ್ಸಾಂಪಲ್, ನಮ್ಮ ಕಂದಾಯ ರಾಷ್ಟ್ರೀಯ ಕಾಂಗ್ರೆಸ್ ಸ್ಥಾಪನೆ ಆಯಿತು. 1920ರಲ್ಲಿ ಗಾಂಧೀಜಿಯವರ ನೇತೃತ್ವದಲ್ಲಿ ಅಸಹಕಾರ ಚಳವಳಿ ನಡೀತು. 1922ರಲ್ಲಿ ಚೌರಿ ಚೌರಾ ಘಟನೆ ನಡೆಯಿತು. 1930ರಲ್ಲಿ ದಂಡಿ ಸತ್ಯಾಗ್ರಹ ನಡೀತು. 1942ರಲ್ಲಿ ಕ್ವಿಟ್ ಇಂಡಿಯಾ ಮೂವ್ಮೆಂಟ್ ನಡೀತು. ಹೀಗೆ ಸಾಕಷ್ಟು ಹೋರಾಟವನ್ನು ಮಾಡಿಕೊಂಡು ನಮ್ಮ ದೇಶ ಸ್ವಾತಂತ್ರ್ಯವನ್ನು ಪಡೀತು. ಅದೇ ರೀತಿ ಬಾಲ್ ಗಂಗಾಧರ್ ತಿಲಕ್, ಬಿಪಿನ್ ಚಂದ್ರಪಾಲ್, ಲಾಲಾ ಲಜಪತ್ ರಾಯ್, ಭಗತ್ ಸಿಂಗ್, ರಾಜ್ಗುರು, ಸುಖದೇವ್ ಇವರೆಲ್ಲರೂ ಕೂಡ ಅನೇಕ ಸ್ವಾತಂತ್ರ್ಯ ಹೋರಾಟಗಾರರು. ಇವರಷ್ಟಲ್ಲದೆ ಅವ್ರ ಜೊತೆ ಜನಸಾಮಾನ್ಯರು ಕೂಡ ಆ ದೇಶ ಪ್ರೇಮದ ಕಿಚ್ಚನ್ನ ಬೆಳೆಸಿಕೊಂಡು ಈ ಒಂದು ದೇಶಕ್ಕೆ ಸ್ವಾತಂತ್ರ್ಯವನ್ನ ತಂದುಕೊಟ್ರು. ಹೀಗಾಗಿ ಈ ಸ್ವಾತಂತ್ರ್ಯವನ್ನ ಉಳಿಸಿಕೊಂಡು ಬೆಳೆಸಿಕೊಂಡು ಹೋಗುವ ಜವಾಬ್ದಾರಿ ನಮ್ಮ ಮೇಲಿದೆ. ಯಾಕಂದ್ರೆ ಸ್ವಾತಂತ್ರ್ಯ ನಂತರ ನಾವು ಹಲವಾರು ಕ್ಷೇತ್ರಗಳಲ್ಲಿ ಗಮನಾರ್ಹ ಸಾಧನೆಯನ್ನು ಮಾಡಿದ್ದೀವಿ. ಯಾಕೆ ಅಂತಂದ್ರೆ ಈಗ ನಾವು ರಕ್ಷಣಾ ಕ್ಷೇತ್ರದಲ್ಲಿ ಇಡೀ ಜಗತ್ತಿನಲ್ಲಿ ಮುಂಚೂಣಿಯಲ್ಲಿದ್ದೀವಿ. ಇಡೀ ಜಗತ್ತಿನ ರಾಷ್ಟ್ರಗಳಿಗೆ ನಾವು ಹೆದರಿಕೆಯನ್ನು ಉಂಟು ಮಾಡುವಂತ ರೀತಿಯಲ್ಲಿ ಶಸ್ತ್ರಾಸ್ತ್ರಗಳು, ಯುದ್ಧವನ್ನು ಮಾಡುವಂತ ಸಾಮರ್ಥ್ಯವನ್ನು ಹೊಂದಿದ್ದೀವಿ. ಅದರ ಜೊತೆ.
ನಾವು ಮಾತಾಡೋಕ್ಕಿಂತ ಆ ಹಾಡನ್ನ 2 ನಿಮಿಷ ನಾವು ಆಲಿಸಿದ್ರೆ ಸಾಕು, ಅದೆಲ್ಲ ಅರ್ಥಗಳ ಸಿಗ್ತದೆ. ನಮ್ಮ ಹಿರಿಯರು ನಮ್ಮ ಈ ಸ್ವತಂತ್ರಕ್ಕೋಸ್ಕರ ಎಷ್ಟೆಲ್ಲ ಜನರನ್ನ ಅವ್ರ ಪ್ರಾಣ ಬಲಿದಾನ ಕೊಟ್ಟರು, ಅವ್ರೆಲ್ಲ ಒಂದು ಕತೆಗಳನ್ನ ಈ ಮಕ್ಕಳು ತಮ್ಮ ತಮ್ಮ ಕಣ್ಮುಂದೆಗಳನ್ನ ಹೇಗೆ ತಂದ್ರು ಅದನ್ನ ನಾವೇನು ಹೇಳೋ ಅವಶ್ಯಕತೆನೇ ಇಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಶಿಕ್ಷಕರು ಈ ಸ್ವತಂತ್ರ ದಿನಾಚರಣೆ ಅಂಗವಾಗಿ ಏನ್ ಮಕ್ಕಳಿಗೆ ಅವ್ರು ಬೋಧನೆ ಮಾಡಿ ಆ ಕಾರ್ಯಕ್ರಮಗಳ ಚಟುವಟಿಕೆಗಳನ್ನ ಅವ್ರು ಉತ್ಸಾಹಪೂರ್ವಕವಾಗಿ ಅವ್ರೇನು ಅವ್ರನ್ನ ತಯಾರು ಮಾಡ್ತಾರಲ್ಲ, ಅವ್ರ ಮನ ಮನದಲ್ಲೂ ಅವರ ಒಂದು ಆ ಯೋಧರ ಬಗ್ಗೆ, ನಮ್ಮ ಹಿರಿಯರ ಬಗ್ಗೆ, ನಮ್ಮ ಭೂಮಿ ಬಗ್ಗೆ, ನಮ್ಮ ಭಾರತದ ಹೆಮ್ಮೆಯ ಬಗ್ಗೆ ಅವರು ಅವರ ರಕ್ತ ಕಣಕಣದಲ್ಲೂ ತುಂಬಿ ಅವ್ರನ್ನ ಒಂದು ಸೈನಿಕರ ರೀತಿಯಲ್ಲಿ ಏನು ಕಟ್ಟುನಿಟ್ಟಾಗಿ ತಯಾರು ಮಾಡಿ ಇಲ್ಲಿ ಕರ್ಕೊಂಡ್ಬಂದು ನಮ್ಮ ತಾಲೂಕಾ ಆಡಳಿತದ ಎದುರಿಗೆ ಅವರ ಪ್ರದರ್ಶನ ಮಾಡ್ತಾರಲ್ಲ, ಇದಕ್ಕಿಂತ ಹೆಮ್ಮೆ ವಿಷಯ ಏನ್ ಬೇಕು?